Hello, welcome to Ammi's kitchen. ಇವತ್ತು ಸಿಂಪಲ್ಲಾಗಿ ಕಡಲೆ ಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಫಸ್ಟಿಗೆ ನಾನು ಒಂದು ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಒಂದು ಕಪ್ಪಷ್ಟು ಹಾಕ್ಕೊಳ್ಳಿ. ನೆನೆಸಿಡೋದೇನು ಬೇಡ, ಹಾಗೆ ಹಾಕಿದರೆ ಆಯಿತು ಡೈರೆಕ್ಟಾಗಿ. ಈ ಅದೇ ಕಪ್ಪಲ್ಲಿ ಒಂದು ನಾಲ್ಕು ಕಪ್ಪಷ್ಟು ನೀರು, ಸೇಮ್ ಒಂದು ಕಪ್ ಕಡಲೆಬೇಳೆಗೆ ನಾಲ್ಕು ಕಪ್ ಕಪ್ ನೀರು ಹಾಕಿದ್ದೀನಿ. ಒಂದು ಸಲ ಈ ರೀತಿ ಫುಲ್ ಕಲಸಿ, ಒಂದು ಸಲ ಕಲಸಿದ ಮೇಲೆ ಉಪ್ಪೇನು ಹಾಕೋದು ಬೇಡ, ಖಾಲಿ ಕಡಲೆಬೇಳೆ ನೀರು ಹಾಕಿದರೆ ಸಾಕು. ಮುಚ್ಚು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ನಾಲ್ಕು ವಿಸಿಲ್ ಆಗೋ ತನಕ ಬಿಟ್ಬಿಡಿ. ಆಮೇಲೆ ಒಂದು ಬಾಣಲಿಗೆ ಒಂದು ನಾಲ್ಕು ಸ್ಪೂನಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ, ಮತ್ತು ಎರಡು ಸ್ಪೂನಷ್ಟು ಬಿಳಿ ಎಳ್ಳು, ದೊಡ್ಡ ಸ್ಪೂನು, ಚಿಕ್ಕದಲ್ಲ, ಮತ್ತು ಒಂದೆರಡು ಏಲಕ್ಕಿ. ಗ್ಯಾಸ್ ನಿಧಾನ ಇಟ್ಕೊಂಡು ಹುರಿರಿ, ಒಂದು ಐದು ನಿಮಿಷ ಈ ರೀತಿ ಹುರಿ ಹುರಿರಿ. ಒಳ್ಳೆ ಫ್ಲೇವರ್ ಬರುತ್ತೆ. ಹುರ್ಕೊಂಡು ಮಾಡಿ, ಘಮ ಘಮ ಆಗಿ ಬರುತ್ತೆ ಪಾಯಸ. ನೋಡಿ, ಹುರ್ಕೊಂಡಾಗಿದೆ. ಈಗ ಅದು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಕಡಲೆಬೇಳೆ ಹಾಕಿದ್ದೀನಲ್ಲ, ಅದೇ ಬೌಲಲ್ಲಿ ಒಂದು ಕಪ್ಪು ಕಾಯಿ ತುರಿ ತೊಗೊಂಡಿದ್ದೀನಿ. ಮತ್ತು ಅದೇ ಬೌಲಲ್ಲಿ ಒಂದು ಕಪ್ಪಷ್ಟು ಬಿಳಿ ಬೆಲ್ಲ ತೊಗೊಂಡಿದ್ದೀನಿ. ನಾನು ಹಾಗೆ ತೊಗೊಂಡಿದ್ದೀನಿ, ಇದರಲ್ಲಿ ಕಲ್ಲೇನೂ ಇಲ್ಲ. ಬಿಳಿ ಬೆಲ್ಲದಲ್ಲಿ ಕಲ್ಲೇನಾದರೂ ಇದ್ದರೆ ಅನಿಸಿದರೆ ಪಾಕ ಮಾಡಿ ಹಾಕ್ಬೋದು. ಇದೇ ಥರ ಒಂದು ಬೌಲಷ್ಟು ತಗೊಂಡು ಆಮೇಲೆ ಪಾಕಕ್ಕೆ ಇಟ್ಟರಾಯ್ತು. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಈಗ. ಮತ್ತು ಒಂದು ಗ್ಲಾಸಷ್ಟು ನೀರು. ನೀರು ಜಾಸ್ತಿ ಬೇಡ, ಬೆಲ್ಲದಲ್ಲಿ ನೀರು ಬಿಡುತ್ತೆ. ನೋಡಿ, ಈಗ ಫುಲ್ಲು ಜಾಸ್ತಿ ನೈಸ್ ಆಗಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ತರಿ ತರಿನೇ ಇರಲಿ. ಒಂದು ಸೈಡ್ ಇಟ್ಕೊಳ್ಳೋಣ. ನೋಡಿ, ಇಲ್ಲಿ ನಾಲ್ಕು ವಿಸಿಲ್ ಆಗಿದೆ. ಕುಕ್ಕರ್ ತಣ್ಣಗಾದ್ಮೇಲೆ ಓಪನ್ ಮಾಡಿ. ನೋಡಿ, ಈಗ ತಣ್ಣಗಾದ್ಮೇಲೆ ಓಪನ್ ಮಾಡಿದ್ದೀನಿ. ನೋಡಿ, ಕಡಲೆಬೇಳೆನೂ ಬೆಂದಿದೆ. ಜಾಸ್ತಿ ಬೇಯಬೇಕು ಅಂತ ಏನಿಲ್ಲ, ಇಷ್ಟು ಬೆಂದರೆ ಸಾಕು. ಆಮೇಲೆ ಕುದಿಸುವಾಗ ಚಂದ ಬೇಯುತ್ತೆ. ನೋಡಿ, ಈಗ ಒಂದ್ಸಲ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ. ಮತ್ತು ರುಬ್ಬಿದಿದೆಲ್ಲ ಕಾಯಿ ತುರಿ ಎಲ್ಲ ಅದೆಲ್ಲ ಹಾಕಿ ಒಂದ್ಸಲ ಈ ರೀತಿ ಕೈ ಆಡಿಸಿ. ಜಾಸ್ತಿ ಗಟ್ಟಿನೂ ಬೇಡ. ಒಂದು ಗ್ಲಾಸಷ್ಟು ಮತ್ತೆ ಮಿಕ್ಸಿ ತೊಳೆದು ಮತ್ತೆ ನೀರು ಹಾಕ್ಕೊಳ್ಳಿ. ಈಗ ಒಂದು ಗ್ಲಾಸ್ ಹಾಕಿದ್ದೀನಿ ನೀರು. ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಕೈ ಆಡಿಸ್ತಾನೆ ಇರಬೇಕು, ಮುಚ್ಚಳ ಮುಚ್ಚಬೇಡಿ, ಎಲ್ಲ ಆಡಿ ಸೀದೋಗುತ್ತೆ. ಮತ್ತು ಈ ರೀತಿ ಕೈ ಆಡಿಸ್ತಾ ಇರಬೇಕು. ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದಾರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಕುದಿಬೇಕು. ಒಂದು ಹತ್ತು ನಿಮಿಷ ಈ ರೀತಿ ಕುದಿಸ್ಬೇಕು. ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ಬಂದಿದೆ ಕಡಲೆಬೇಳೆ ಪಾಯಸ. ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಬಾಯ್.